ಮಿಶ್ರಿಕೋಟೆಯಲ್ಲಿದ್ದೇವೆ. ಇಲ್ಲಿ ಅಕ್ರಮವಾಗಿ ಮಣ್ಣನ್ನು ಸಾಗಾಟ ಮಾಡುತ್ತಿದ್ದರು. ನಮ್ಮನ್ನು ನೋಡಿ ಲಾರಿ ಹಾಗೂ ಟ್ರ್ಯಾಕ್ಟರ್ಗಳು ಏಕಾಏಕಿ ಚಾಲೂ ಮಾಡಿ ಓಡ್ತಾ ಇದ್ರು. ಯಾವ ರೀತಿ ಟೆಕ್ ತೆಗೆದಿದ್ದಾರೆ ಅಂತ ನೋಡಿ ಬನ್ನಿ. ನೋಡಿ ವೀಕ್ಷಕರೇ, ಕೇವಲ ಮೂರು ಫೂಟು ಜಾಗ ತೆಗಿಬೋದು. ಸ್ವಂತದಲ್ಲಿ ಇದ್ದರೂ ಕೂಡ ಮೂರ ಫೂಟು ತೆಗಿಬೋದು, ಮೂರಕ್ಕಿಂತ ಹೆಚ್ಚಿಗೆ ಫೂಟು ತೆಗೆಯೋಗಿಲ್ಲ. ಇವರು ಎಲ್ಲ ಗುಡ್ಡವನ್ನು ಎಲ್ಲ ಡೌನ್ ಆಗಿ ಮಾಡಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿ ಇವರು ಇಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗೀತಿದ್ದಾರೆ ಅಂತ. ಧನ್ಯವಾದಗಳು.
ಸಂತೋಷ ಲಾಡ ಉಸ್ತುವಾರಿ ಸಚಿವರ ಕ್ಷೇತ್ರದ ಕಲಘಟಗಿ ಭೋಗೆನಾಗರ ಕೋಪ್ಪದಲ್ಲಿ ಅಕ್ರಮ ಮಣ್ಣು ತೆಗೆದು ಸಾಗಾಟ ಮಾಡುತ್ತಿರುವ ಅಲ್ತಾಪ ಹಳ್ಳೂರ ಅವರ ಒಡೆತನದಲ್ಲಿ ನಡೆಯುತ್ತದೆ ಖನಿಜ ಇಲಾಖೆ ಕಲಘಟಗಿ ಕ್ಷೇತ್ರದಲ್ಲಿ ಅಕ್ರಮ ಮಣ್ಣಿನ ಗಣಿಗಾರಿಕೆ. ಖನಿಜ ಎಂದರೆ ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆ ಮತ್ತು ಅಣುಗಳ ವಿಶಿಷ್ಟ, ನಿಯಮಿತ ಜ್ಯಾಮಿತೀಯ ರಚನೆಯನ್ನು ಹೊಂದಿರುವ ನೈಸರ್ಗಿಕವಾಗಿ ಸಂಭವಿಸುವ ಅಜೈವಿಕ ಘನ. ಇದನ್ನು ಭೂಮಿಯ ಗಣಿಗಳಲ್ಲಿ ಅಥವಾ ಭೂಮಿಯ ಆಳದಲ್ಲಿ ಪಡೆಯಬಹುದು. ಖನಿಜಗಳು ಕಲ್ಲಿದ್ದಲು, ಪೆಟ್ರೋಲಿಯಂ, ಚಿನ್ನ, ಬೆಳ್ಳಿ ಮತ್ತು ಇತರ ಅದಿರುಗಳಂತಹ ನೈಸರ್ಗಿಕ ನಿಕ್ಷೇಪಗಳನ್ನು ಒಳಗೊಂಡಿರುತ್ತವೆ. ಖನಿಜದ ಪ್ರಮುಖ ಲಕ್ಷಣಗಳು: ನೈಸರ್ಗಿಕವಾಗಿ ಸಂಭವಿಸುವಿಕೆ. ಖನಿಜಗಳು ಭೂಮಿಯಲ್ಲಿ ನೈಸರ್ಗಿಕ ಭೌಗೋಳಿಕ ಪ್ರಕ್ರಿಯೆಗಳ ಮೂಲಕ ಅಥವಾ ಜೀವಿಗಳಿಂದ ರೂಪುಗೊಳ್ಳುತ್ತವೆ. ಅಜೈವಿಕ ಖನಿಜಗಳು ಜೀವಿಗಳಿಂದ ಉತ್ಪತ್ತಿಯಾಗುವುದಿಲ್ಲ. ಘನ ವಸ್ತು. ಖನಿಜಗಳು ಘನ ರೂಪದಲ್ಲಿರುತ್ತವೆ. ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆ. ಪ್ರತಿಯೊಂದು ಖನಿಜವು ತನ್ನದೇ ಆದ ವಿಶಿಷ್ಟ ರಾಸಾಯನಿಕ ಸಂಯೋಜನೆಯನ್ನು ಹೊಂದಿದೆ. ಸ್ಫಟಿಕ ರಚನೆ. ಖನಿಜಗಳು ಆದೇಶಿಸಿದ ಸ್ಫಟಿಕದಂತಹ ಅಣು ರಚನೆಯನ್ನು ಹೊಂದಿವೆ. ಖನಿಜಗಳು ಮತ್ತು ಇತರ ಪದಗಳ ನಡುವಿನ ವ್ಯತ್ಯಾಸ. ಶಿಲೆಗಳು. ಶಿಲೆಗಳು ಒಂದು ಅಥವಾ ಹೆಚ್ಚಿನ ಖನಿಜಗಳ ಸಂಯುಕ್ತಗಳಾಗಿವೆ, ಆದರೆ ಖನಿಜಗಳು ಸಾಮಾನ್ಯವಾಗಿ ಒಂಟಿ ಅಣುವಿನಿಂದ ಕೂಡಿರುತ್ತವೆ. ಉದಾಹರಣೆಗೆ, ಗ್ರಾನೈಟ್, ಕ್ವಾರ್ಟ್ಜ್, ಫೆಲ್ಡ್ಸ್ಪಾರ್ ಮತ್ತು ಅಭ್ರಕದಂತಹ ಖನಿಜಗಳಿಂದ ರೂಪುಗೊಂಡಿದೆ. ಅದಿರುಗಳು. ಅದಿರುಗಳು ನಿರ್ದಿಷ್ಟ ಲೋಹೀಯ ಅಥವಾ ಅಲೋಹ ಖನಿಜಗಳ ಸಂಯುಕ್ತಗಳಾಗಿದ್ದು ಅವುಗಳಿಂದ ಲಾಭದಾಯಕವಾಗಿ ಲೋಹಗಳನ್ನು ಬೇರ್ಪಡಿಸ.
ಮಹೇಶ್ವರನ್ರಿ ಸರ್, ಮಹೇಶ್ವರನ್ರಿ, ಭೂ ಮತ್ತು ಗಣಿ ವಿಜ್ಞಾನ ಕಲಘಟಗಿ
ಹಲೋ ಹೌದು ಹೌದು ಹೌದು.
ಸರ್. ಇಲ್ಲಿ ಬಗೇಂದ್ರ ಕಪ್ಪ ಬಂದಿದ್ದೀವಿ ನಾವು.
ಹಾ,
ಇಲ್ಲಿ ಮಣ್ಣು ತೆಗಿತಾರಲ್ರಿ ಅಕ್ರಮವಾಗಿ.
ಎಲ್ಲಿ ಸರ್ ಅದು?
ಬಗೇಂದ್ರ ಕೊಪ್ಪ ರೀ, ಕಲಘಟಗಿ.
ಹಾ ಹಾ,
ಹಾ ಸರ್,
ನೀವ್ಯಾರು?
ನಾವು ವಿಜಯ್ ನೈನ್ ಕನ್ನಡ ರೀ, ಮತ್ತೆ ಆಸ್ಕ್ ಇಂಡಿಯಾ ರಿಪೋರ್ಟರ್ ಮಾತಾಡೋದ್ರಿ.
ಹ್ಞೂ ರೀ.
ಅಲ್ಲ, ಬಂದಿದ್ದೀವಿ ನಾವಿಲ್ಲಿ.
ಹಾ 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 ಹಾ.
ಹಾ, ಸೆರೆ ಹಿಡ್ದಿವ್ರಿ, ಎಲ್ಲ ಎಲ್ಲ ಸೆರೆ ಹಿಡ್ದೇವ್ರಿ.
ಅವರು ಇವ್ರಿ. ಹಾ ಹಾ,
ಅದು ನಿಮಗ ಸಂಬಂಧ ಬೀಳ್ತೈತಿ, ಬರ್ಬೇಕು ನೀವು.
ಹಾ, ಯಾವಾಗ್ರಿ?
ಈಗ ಇಲ್ಲೇ ಅದೇರಿ ನಾವು ಸ್ಪಾಟ್ ಮೇಲೆ ಅದ ಸರ್, ಈಗ ಬಗೇಂದ್ರ ಕೊಪ್ಪ.
ಸ್ಪಾಟ್ನಾಗ ರೀ. ಈಗ ಅಲ್ಲೇ ಚಳಮಟ್ಟಿಗಿದ್ದೆ, ಇಲ್ಲೊಂದು ಇನ್ಸ್ಪೆಕ್ಷನ್ ಅಂತ ಧಾರವಾಡಕ್ಕೆ ಬಂದೇನ್ರಿ ನಾನು ನರೇಂದ್ರಕ್ಕ.
ಹಾ ರೀ.
ಅಲ್ಲೇ ಇದ್ದೆ ನಾನು ಬೆಳಿಗ್ಗೆ. ನೀವು ಈಗ ಯಾರು ಬರಂಗಿಲ್ಲ ಇನ್ಸ್ಪೆಕ್ಷನ್ ಮಾಡತ್ತೆ.
ಯಾರು ಕಳಿಸ್ತೀರಿ ಹಂಗಂದ್ರ ಇಲ್ಲೇ?
ಈಗ ನಾನಾ ಬರ್ಬೇಕು ಇಲ್ಲಿ ಬಂದ್ರ ನಾಳೆ ಬರುತ್ತೆ ತೋರಿ ಬೆಳಿಗ್ಗೆ.
ಹೌದ್ರಿ.
ನೀವ್ ಏನ್ ನೀವು ತಕೊಂಡ್ ಹಾಕ್ರಿ ಪೇಪರ್ನಾಗ?
ಅಲ್ಲ, ನಾವು ನಾವು ಹಾಕ್ತಿವಿ ಬಿಡ್ರಿ, ನಮ್ಮ ಪೇಪರ್ನಾಗ ನಮ್ದು ನ್ಯೂಸ್ ಒಳಗ್ ಹಾಕ್ತಿವಿ.
ಹ್ಞೂ ರೀ.
ಅಲ್ಲ, ಮತ್ ನೀವು ಸಂಬಂಧಪಟ್ಟ ಇಲಾಖೆಗೆ ಹೇಳ್ಬೇಕಲ್ಲ. ನಾನು ಉಮೇಶ್ ಸರ್ಗೆ ಹೇಳಿದ್ದೆ ನಾನು.
ಅದ ಅದ ಹೇಳಿದ್ರಿ, ಅದ ಪರ್ಮಿಷನ್ ತಗೊಂಡಾರ್ರಿ ಅವ್ರ.
ಪರ್ಮಿಷನ್ ಎಷ್ಟು ಎಷ್ಟು ಫೂಟ್ ಐತ್ರಿ?
ಒಂದ್ ಎಕರೆ ತಗೊಂಡ್ರ ಅವ್ರ. ಇವ್ರು ಅಲ್ತಾಪ್ ಹೇಳೋರಿಲ್ಲ.
ಇರ್ಲಿ ಇರ್ಲಿ ರೀ ಪರ್ಮಿಷನ್.
ಅಲ್ಲ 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 ನಾ ಹೇಳಿದೆ ನಾ ಹೇಳಿದೆ ನಾ ಹೇಳಿದೆ ನಮ್ದು ಪರಿಸ್ಥಿತಿ ಹೇಳಿದೆ ನಿಮ್ಗ.
ಹಾ,
ಹಾ, ಅವ್ರು ಹೋಗಿ ಬಂದ್ ಮಾಡ್ಸಿ ಪರ್ಮಿಷನ್ ನೋಡಕ್ ಹಚ್ಚಿ ದಂಡ ಗಿಂಡ ತುಂಬ್ಯಾರ ಅವ್ರ.
ಪರ್ಮಿಷನ್ ಎಷ್ಟು ಫೂಟ್ ಐತ್ರಿ ಅಣ್ಣ?
ಯಾವ್ದ್ರಿ
ಯಾವ್ದೋ ಒಂದು ನೆಲ ನಾವು ತೆಗಿಬೇಕಂದ್ರೆ ಎಷ್ಟು ಫೂಟ್ ಪರ್ಮಿಷನ್?
ಪರ್ಮಿಷನ್ ಹಂಗಿರಂಗಿಲ್ರಿ ಅದ.
ಹಾ
ಪರ್ಮಿಷನ್ ಎಷ್ಟು ಬೇಕಷ್ಟು ಯಾಕಿರುತ್ತೆ, ಒಂದ್ ಮೀಟರ್ನ ಕೊಟ್ಟಿರ್ಬೇಕು, ನೋಡ್ಬೇಕು ಫೈಲ್ ಅದನ್ನ.
ಅಣ್ಣ, ಅದ ರೀ ಪರ್ಮಿಟ್ ಪರ್ಮಿಷನ್ ಒಂದ್ ಮೀಟರ್ ಅಷ್ಟೇ ಇರ್ತೈತ್ರಿ.
ಹ್ಮ್ ಹ್ಮ್ ಹಾ
ನಿಮಗೆಲ್ಲ ಗೊತ್ತೈತಿ, ನೀವು ಇಲಾಖೆ ಹಿಂಗ್ ಮಾತಾಡಿದ್ರೆ ಹೆಂಗ್ರಿ?
ಹಾ ಹೇಳ್ರಿ ಹೇಳ್ರಿ.
ಅಲ್ಲ, ನಿಮಗ್ ಗೊತ್ತಿರಂಗಿಲ್ರಿ ಎಷ್ಟು ಪರ್ಮಿಷನ್ ಇರ್ತದೆ ಅಂತ ಹೇಳಿ.
ನೀವು ಬೆಟ್ಟಾಗ್ರಿ ಇವ್ರ, ನಾನ್ ಕಾಯ್ದೆ ಮಾತಾಡೋದ್ ಬ್ಯಾಡ ಈಗ. ನಮ್ದು ಪರಿಸ್ಥಿತಿ ಹೇಳ್ತಾನ ನಿಮ್ಗ. ನೀವು ಪೇಪರ್ನ ಹಾಕ್ರಿ, ಇಲ್ಲ ಟಿವಿಯಾಗಾರ ಕೊಡ್ರಿ, ನಾವ್ ಬರ್ತಾವ ನಾಳೆ.
ಆಯ್ತು ಆಯ್ತು, ಬರ್ತೀರಿ?
ಹಾ ಬರ್ತಾವ ತಗೋರಿ ನಾಳೆ.
ಆಯ್ತು ರೀ, ಹಂಗಾರೆ ಮಾತಾಡೋಣ.